ನಮಸ್ಕಾರ ವೀಕ್ಷಕರೇ, ತಮಗೆಲ್ಲರಿಗೂ NR Storylines YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದ ವಿಶೇಷತೆ ಏನಂತ ನೋಡೋಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ತಪ್ಪದೆ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಪ್ರಕೃತಿಯ ಅತಿ ಸುಂದರವಾದ ಸೃಷ್ಟಿಗಳಲ್ಲಿ ಪ್ರಾಣಿಗಳು ಪ್ರಮುಖವಾದವು. ಹಕ್ಕಿಗಳು ಆಕಾಶವನ್ನು ಅಲಂಕರಿಸಿದರೆ ಜಲಚರಗಳು ಸಮುದ್ರವನ್ನು ಕಂಗೊಳಿಸುತ್ತವೆ. ಕಾಡು ಪ್ರಾಣಿಗಳು ಅರಣ್ಯದ ಸೊಬಗನ್ನು ಹೆಚ್ಚಿಸಿದರೆ ಪಾಲು ಪ್ರಾಣಿಗಳು ಮಾನವನ ದಿನನಿತ್ಯದ ಬದುಕಿನಲ್ಲಿ ಸ್ನೇಹಿತರಾಗಿ ಬೆರೆತು ಹೋಗುತ್ತವೆ. ಪ್ರಾಣಿಗಳಿಲ್ಲದೆ ಮಾನವನ ಜೀವನ ಅಪೂರ್ಣ. ಹಸು, ಎಮ್ಮೆ, ಕುರಿ, ನಾಯಿ, ಬೆಕ್ಕು ಮುಂತಾದವು ಮಾನವನ ಸಹಜೀವಿಗಳಾಗಿ ಹಸು ಹಾಲನ್ನು ನೀಡಿ ಪೋಷಣೆ ಒದಗಿಸುತ್ತದೆ, ಕುರಿ ಉಣ್ಣೆ ನೀಡಿ ವಸ್ತ್ರ ತಯಾರಿಕೆಯಲ್ಲಿ ನೆರವಾಗ್ತದೆ, ನಾಯಿ ಮನೆಯ ಭದ್ರತೆಗೆ ಹೆಸರುವಾಸಿಯಾಗಿದೆ. ಇತ್ತ ಕಾಡು ಪ್ರಾಣಿಗಳು ಪರಿಸರದಲ್ಲಿ ಸಮತೋಲನ ಕಾಪಾಡ್ತವೆ. ಹುಲಿ, ಸಿಂಹ, ಚಿರತೆ ಮುಂತಾದವುಗಳು ಇತರ ಪ್ರಾಣಿಗಳ ಸಂಖ್ಯೆಯನ್ನು ನಿಯಂತ್ರಿಸ್ತವೆ. ಜೇನುನೊಣಗಳು ಹೂವಿನಿಂದ ಹೂವಿಗೆ ಪರಾಗಸ್ಪರ್ಶ ಮಾಡುತ್ತವೆ. ಹಕ್ಕಿಗಳು ಬೀಜಗಳನ್ನು ಹರಡುತ್ತವೆ. ಈ ಮೂಲಕ ಪ್ರಕೃತಿಯ ನಿರಂತರ ಚಕ್ರದಲ್ಲಿ ಮುಂದುವರಿಯುತ್ತದೆ. ಆದರೆ ಇಂದಿನ ಕಾಲದಲ್ಲಿ ಪ್ರಾಣಿಗಳ ಮೇಲೆ ಹಲವಾರು ಅಪಾಯಗಳು ಎದುರಾಗಿವೆ. ಅರಣ್ಯ ನಾಶದಿಂದ ಅವುಗಳ ವಾಸಸ್ಥಳ ಕಡಿಮೆಯಾಗುತ್ತಿದೆ. ಅಕ್ರಮ ಬೇಟೆಯಿಂದ ಅನೇಕ ಪ್ರಭೇದಗಳು ನಶಿಸುತ್ತಿವೆ. ಪ್ಲಾಸ್ಟಿಕ್ ಮಾಲಿನ್ಯ, ಕಲುಷಿತ ನೀರಿನಿಂದ ಸಮುದ್ರ ಜೀವಿಗಳು ಅಪಾಯಕ್ಕೀಡಾಗುತ್ತಿವೆ. ಮಾನವನ ಸ್ವಾರ್ಥದಿಂದ ಅನೇಕ ಪ್ರಾಣಿಗಳು ನಾಶದ ಅಂಚಿನಲ್ಲಿವೆ. ಪ್ರಾಣಿಗಳು ಕೇವಲ ಪ್ರಕೃತಿಯ ಭಾಗವಲ್ಲ, ಪ್ರಾಣಿಗಳಿಗೂ ಜೀವ ಹಕ್ಕಿದೆ. ಅವುಗಳ ಮೇಲೆ ಕರುಣೆ ತೋರಬೇಕು. ಪ್ರಾಣಿ ಆಶ್ರಯ ಕೇಂದ್ರಗಳಿಗೆ ನೆರವಾಗಬೇಕು. ಅರಣ್ಯ ಹಾಗೂ ಪರಿಸರವನ್ನು ಕಾಪಾಡಬೇಕು. ಕಾಡು ಪ್ರಾಣಿಗಳ ಬೇಟೆ ವಿರೋಧಿಸಬೇಕು. ಪ್ರಾಣಿಗಳು ಪ್ರಕೃತಿಯ ಅವಿಭಾಜ್ಯ ಅಂಗವಾಗಿವೆ. ಮನುಷ್ಯನ ಜೀವನದ ಜೊತೆ ಅವುಗಳ ಅಸ್ತಿತ್ವ ಜೋಡಿಕೊಂಡಿದೆ. ಪ್ರಾಣಿಗಳಿಲ್ಲದೆ ಪ್ರಕೃತಿ ಸಮತೋಲನ ಅಸ್ತವ್ಯಸ್ತವಾಗುತ್ತದೆ. ಹಳ್ಳಿಯಲ್ಲಿ, ಅರಣ್ಯದಲ್ಲಿ, ಸಮುದ್ರದಲ್ಲಿ, ಪರ್ವತದಲ್ಲಿ ಎಲ್ಲೆಡೆ ವಿವಿಧ ರೀತಿಯ ಪ್ರಾಣಿಗಳನ್ನ ಕಾಣಬಹುದು. ಪ್ರಾಣಿಗಳು ಪ್ರಕೃತಿಯ ಆಭರಣ. ಅವುಗಳಿಲ್ಲದೆ ಮನುಷ್ಯನ ಜೀವನ ಅಸಾಧ್ಯ. ಆದ್ದರಿಂದ ಅವುಗಳನ್ನು ಕಾಪಾಡುವುದು ಪ್ರತಿಯೊಬ್ಬರ ಕರ್ತವ್ಯ. ಪ್ರಾಣಿಗಳಿಗೆ ಪ್ರೀತಿ ತೋರಿದಾಗಲೇ ನಾವು ನಿಜವಾದ ಮಾನವರಾಗುತ್ತವೆ. ಇವತ್ತಿನ ವಿಡಿಯೋವನ್ನು ನಾವು ಮುಗಿಸ್ತಾ ಇದ್ದೀವಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ತಪ್ಪದೇ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಫೇವ್ರೇಟ್ ಆ್ಯನಿಮಲ್, ನಿಮ್ಮ ಫೇವ್ರೇಟ್ ಪೆಟ್ ಯಾವುದು ಅನ್ನೋದನ್ನು ಕಮೆಂಟ್ನಲ್ಲಿ ತಿಳಿಸಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.